F I R ದಾಖಲಾಗುವಂಥ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ? It's very importantly, ಹೇಗಿರುತ್ತೆ ಸಿ ಎಂ ವಿರುದ್ಧದ ಎಫ್ ಐ ಆರ್ ದಾಖಲಿಸುವಂತಹ ಪ್ರಕ್ರಿಯೆ? ಯಾವ ಸೆಕ್ಷನ್ಗಳ ಅಡಿನಲ್ಲಿ ಸಿದ್ದರಾಮಯ್ಯ ವಿರುದ್ಧ ಎಫ್ ಐ ಆರ್ ಆಗುತ್ತೆ? ಅದರ ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ ಈಗ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಡೌಟ್ಗಳಿತ್ತು ಲೋಕಾಯುಕ್ತ ಎಸ್ ಪಿ ಅವರಿಗೆ, ಉದೇಶ್ ಅವರಿಗೆ. ಸಿ ಆರ್ ಪಿ ಸಿ ಅಡಿನಲ್ಲಿ ಕೇಸ್ ದಾಖಲಿಸಬೇಕಾ ಅಥವಾ ಯಾವುದರ ಅಡಿನಲ್ಲಿ ಕೇಸ್ ದಾಖಲಿಸಬೇಕು? ಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ತುಂಬಾ ಸ್ಪಷ್ಟವಾಗಿ ಹೇಳಿದೆ. ಆದರೆ ಗೊಂದಲಗಳ ಗೊಂದಲಗಳು ಯಾವ್ಯಾವಿತ್ತಲ್ಲ ಆ ಎಲ್ಲ ಗೊಂದಲಗಳನ್ನು ಅವರು ನಿವಾರಿಸ್ಕೊಂಡಿದ್ದಾರೆ. ಯಾವ ಕಾಯ್ದೆಯ ಅಡಿನಲ್ಲಿ ಕೇಸ್ ದಾಖಲಿಸಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ಸಿ ಆರ್ ಪಿ ಸಿನ ಬಿ ಎನ್ ಎಸ್ ಎಸ್ ಅನ್ನುವಂಥದ್ದು ಇತ್ತಲ್ಲ ಅದು, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ರಾಜಸ್ಥಾನ ಕೋರ್ಟ್ನ ವಿವರಗಳನ್ನು ಹೇಳಿದ್ರು ಲಕ್ಷ್ಮೀ ಅಯ್ಯಂಗಾರ್, ಅದರ ಬಗ್ಗೆ ಉಲ್ಲೇಖಗಳನ್ನು ಕೊಟ್ಟಿದ್ರು. ಇನ್ನು ಅದಕ್ಕಿಂತ ಹಿಂದೋಗಿ ಡಿಯು ಡಮನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೋರ್ಟ್ ಚರ್ಚೆ ಬಂದಿತ್ತು, ಗೋವಾದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಬಂದಿತ್ತು. ಆ ಸಂದರ್ಭದಲ್ಲಿ ಕೇಸ್ಗಳನ್ನು ದಾಖಲಿಸುವಂಥ ಸಂದರ್ಭದಲ್ಲಿ ಅವೆರಡೂ ಕೂಡ ಭಾರತದ ವ್ಯಾಪ್ತಿಗೆ ಬಂದಿರಲಿಲ್ಲ, ಲೇಟಾಗಿ ಬಂದವು. ಆ ಸಂದರ್ಭದಲ್ಲಿ ಯಾವ ಸೆಕ್ಷನ್ಗಳನ್ನು ಅಡಿನಲ್ಲಿ ಕೇಸ್ಗಳನ್ನು ದಾಖಲಿಸಲಾಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಜಡ್ಜ್ ಹೇಳಿದ್ರು. ಸೊ ಹಿಂಗೆ ಒಂದು ಕ್ಲಾರಿಟಿ ಇತ್ತು. ಆದರೂ ಕೂಡ ಉದೇಶ್ ಅವರು ಎಲ್ಲ ವಿವರಗಳ ಬಗ್ಗೆ ಅವರು ತಮ್ಮ ಏನೇನು ಡೌಟ್ಗಳಿತ್ತು ಅದೆಲ್ಲವನ್ನು ಕೂಡ ಬಗೆಹರಿಸ್ಕೊಂಡಿದ್ದಾರೆ. ಬನ್ನಿ, ಕಿರಣ್ ನಮ್ಮ ಜೊತೆಗಿದ್ದಾರೆ. ಕಿರಣ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಇವತ್ತು ಎಫ್ ಐ ಆರ್ ದಾಖಲಾಗ್ತಾ ಇದೆ, ಸಿದ್ದರಾಮಯ್ಯನವರ ಮೇಲೆ ಎಫ್ ಐ ಆರ್ ದಾಖಲಾಗ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಲವತ್ತೈದು ವರ್ಷಗಳ ಸುದೀರ್ಘವಾದಂಥ ತಮ್ಮ ರಾಜಕೀಯ ಇತಿಹಾಸದಲ್ಲಿ ಈ ಹ್ಯೂಬ್ಲೋ ವಾಚ್ ಪ್ರಕರಣ ಬಿಟ್ಟರೆ ಅಥವಾ ಈ ರೀಡು ಬಿಟ್ಟರೆ ಅವು ದೊಡ್ಡ ಮಟ್ಟದ ದನಿ ಆಯಿತು. ಅದಾದಮೇಲೆ ಹಾಗೆ ನಂಗೆ ಸರಿಯಾಗ್ಬಿಡ್ತು. ಇನ್ನು ಯಾವುದನ್ನೂ ಕೂಡ ಅವರು ಅಂಟಿಸಿಕೊಳ್ಳದಂಥ ವ್ಯಕ್ತಿ ಇಲ್ಲಿ ತನಕ ಅವರು ಬಂದಿರುವಂಥದ್ದು ಇದೆಯಲ್ಲ ಸಿದ್ದರಾಮಯ್ಯ ಅಂತಂದರೆ, ಇಲ್ಲಪ್ಪ ಅವ್ರದ್ದು ಕ್ರೆಡಿಬಿಲಿಟಿ, ಹಾರ್ಡ್ ಅರ್ನ್ಡ್ ಕ್ರೆಡಿಬಿಲಿಟಿ ಅನ್ನುವಂಥ ಮಾತಿತ್ತು. ಆದರೆ ಈಗ ಆಗಿರುವಂಥ ಸ್ಥಿತಿ ನೋಡಿ ಯಾವ ರೀತಿ ಇದೆ ಅಂತ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ಎಫ್ ಐ ಆರ್ ದಾಖಲಾಗ್ತಾ ಇದೆ. ಅವರ ತವರಿನಲ್ಲಿ ಮೈಸೂರಿನಲ್ಲಿ ಒಬ್ಬ ಮುಖ್ಯಮಂತ್ರಿಯ ವಿರುದ್ಧ ಎಫ್ ಐ ಆರ್ ದಾಖಲಾಗ್ತಾ ಇದೆ ಅಂತಂದ್ರೆ ಅದರ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಕಿರಣ್? ಯಾವ್ಯಾವ ಅಂಶಗಳನ್ನು ಒಳಗೊಂಡಿರುತ್ತೆ, ಯಾವ್ಯಾವ ಸೆಕ್ಷನ್ಗಳ ಅಡಿನಲ್ಲಿ ಈ ಎಫ್ ಐ ಆರ್ ದಾಖಲಾಗುತ್ತೆ ಕಿರಣ್?
ರಂಗನಾಥ್, ಮುಖ್ಯವಾಗಿ ಮೊನ್ನೆ ಅಷ್ಟೇ ಏನು ಜನಪ್ರತಿನಿಧಿಗಳ ಕೋರ್ಟ್ ಏನು ಆದೇಶ ಮಾಡಿತ್ತು, ಆ ಒಂದು ಕಾಪಿ, ಆರ್ಡರ್ ಕಾಪಿನ ಕೂಡ ಅವರು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿದ್ರು. ಕಾಪಿ ಕೂಡ ಆಮೇಲೆ ದೂರುದಾರರಿಗೂ ಕೂಡ ಕಾಪಿ ಕೂಡ ಸಿಕ್ಕಿತ್ತು. ಆದ್ರೂ ಕೂಡ ನಿನ್ನೆ ಆ ಮೈಸೂರಿನ S P, Lokayukta S P ಆಗಿದ್ದಂತ ಉದ್ದೇಶ ಅವ್ರನ್ನ ಇಲ್ಲಿಯ ಅಂದ್ರೆ ಲೋಕಾಯುಕ್ತ ಪೊಲೀಸ್ ಇಲ್ಲಿಯ ಬೆಂಗಳೂರಿನ ಕೇಂದ್ರ ಕಚೇರಿಗೆ ಕರ್ಸ್ಕೊಂಡಾಯ್ತು. ಯಾಕೆಂತಂದ್ರೆ ಬಹಳಷ್ಟು ಗೊಂದಲಗಳಿತ್ತು. ಯಾಕೆಂತಂದ್ರೆ ಕೋರ್ಟ್ ಆರ್ಡರ್ ಮಾಡಿರುವಂತದ್ದು ಮುಖ್ಯವಾಗಿ ಏನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿಯಲ್ಲಿ ಏನ್ ಬರುತ್ತೆ, ಹಿಂದಿನ ಒಂದು C R P C one fifty six ಮೂರ ಅಡಿಯಲ್ಲಿ ಕೂಡ ನೀವು ಎಫ್ I R ದಾಖಲು ಮಾಡ್ಕೊಂಡು ತನಿಖೆ ಮಾಡಬೇಕು ಅಂತ ಆದೇಶಿಸಿತ್ತು. ಆದ್ರೆ ನಿನ್ನೆ ಸುದೀರ್ಘವಾಗಿ ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮೂರುವರೆವರೆಗೂ ಕೂಡ ಕಾನೂನು ತಜ್ಞರು ಮತ್ತೆ ಎಡಿ ಏನು ಲೋಕಾಯುಕ್ತ ಹಿರಿಯ ಅಧಿಕಾರಿಗಳು ಕೂಡ, ಅದರಲ್ಲಿ I G P Subrahmanyeshwar ಇರ್ಬೋದು, ಕೆಲ ಹಿರಿಯ ಅಧಿಕಾರಿಗಳೆಲ್ಲವೂ ಕೂಡ ಸಭೆ ಮಾಡಿ ಯಾವ ಒಂದಷ್ಟು ಏನು ಗೊಂದಲ, ಮುಖ್ಯವಾಗಿ ಈಗಾಗಲೇ ಏನು ಸಿ ಆರ್ ಪಿ ಸಿ ಕಾಯ್ದೆ ಜುಲೈ ಫಸ್ಟ್ ಇಂದ ಕೂಡ ಅದು ಇಲ್ಲ, ಅದು ಆ ಸಂಬಂಧಪಟ್ಟಂಗೆ ಅದು ಮುಗ್ದೋಗಿರೋದ್ರಿಂದ ಹೊಸ ಬಿ ಎನ್ ಎಸ್ ಎಸ್ ಕಾಯ್ದೆ ಅಡಿ ಬಂದಿದೆ. ಅದರಲ್ಲಿ ನೂರ ತೊಂಬತ್ತೈದು ಅಡಿಯಲ್ಲಿ ಕೂಡ ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕಾ ಅನ್ನೋದನ್ನ, ಯಾಕೆಂದ್ರೆ ಈ ಒಂದು ಹಗರಣ ಆಗಿರುವಂತದ್ದು ಈ ಹಿಂದೆ, ಅಂದ್ರೆ ಈ ಒಂದು ಹೊಸ ಕಾಯ್ದೆ ಬರುವಂತ ಹಿಂದೆ ಆಗಿರೋದ್ರಿಂದ ಹಿಂದೆ ಇರುವಂತ ಕಾಯ್ದೆನೆ ಕೂಡ ಅನುಷ್ಠ ಮಾಡ್ಕೋಬೇಕು ಅಂತ ಸ್ಪೆಸಿಫಿಕ್ ಆಗಿ ಆ ಜಡ್ಜ್ ಹೇಳಿದ್ದಾರೆ. ಯಾಕೆ ಈ ಒಂದು C R P C one fifty six ಮಾಡ್ಕೋಬೇಕು ಅನ್ನೋಂಥ ಕೆಲವೊಂದು ಕಾರಣಗಳನ್ನು ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಈಗ ಏಕಾಏಕಿ, ಯಾಕೆಂದ್ರೆ ಅದು ಇವಾಗ ಕಾಯ್ದೆ ಇಲ್ಲದೆ ಇದ್ರು ಕೂಡ ಅದನ್ನ ಮಾಡ್ಕೊಂಡ್ರೆ ಮತ್ತೆ ಮುಂದೆ ತೊಂದರೆ ಆಗ್ಬೋದು ಅನ್ನೋ ಒಂದು ಒಂದಷ್ಟು ಏನ್ ಕನ್ಫ್ಯೂಷನ್ ಇತ್ತು ಅದನ್ನೆಲ್ಲವೂ ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಉದ್ದೇಶ ನೇರವಾಗಿ ನಿನ್ನೆ ಆರ್ಡರ್ ಕಾಪಿಯನ್ನ ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಗಿ ಅಲ್ಲಿ ತಗೊಂಡಿದ್ದಾರೆ. ಜೊತೆಗೆ ಅಲ್ಲಿ ಜಡ್ಜ್ ಹತ್ರ ಕೂಡ ಕೆಲವೊಂದಷ್ಟು ಗೊಂದಲಗಳು ಏನಿತ್ತು ಅದನ್ನು ಕೂಡ ಸಮಾಲೋಚನೆ ಮಾಡ್ಕೊಂಡಿದ್ದಾರೆ. ಅದ ನಂತರ ಇದೀಗ ಮೈಸೂರಿಗೆ ಅವರು ಹೋಗಿ ಅಲ್ಲಿ ಒಂದು ಎಫ್ I R ಅನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದು. ಈಗಾಗಲೇ ದೂರಿನಲ್ಲಿ ಕೊಟ್ಟಿರುವಂತದ್ದೇ ಅಕ್ಯೂಸ್ ನಂಬರ್ ಒನ್ ಆಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇರ್ತಾರೆ, ಟೂ ಆಗಿ ಅವರ ಪತ್ನಿ ಪಾರ್ವತಿ ಇರ್ತಾರೆ, ತ್ರೀ ಆಗಿ ಮಲ್ಲಿಕಾರ್ಜುನ ಸ್ವಾಮಿ ಇರ್ತಾರೆ, ಇನ್ನು ಫೋರ್ ಆಗಿ ದೇವರಾಜ್ ಇರ್ತಾರೆ, ಮತ್ತೆ ಫೈವ್ ಅದರ್ಸ್ ಅಂತ ಏನೇ ಇರುತ್ತೆ. ಆದ್ರೆ ಅದರಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು ಬರ್ತಾರೆ. ಯಾಕೆಂದ್ರೆ ಈ ಒಂದು ಹಗರಣ ಶುರು ಆಗಿದ್ದು ಅಂತಿಮವರೆಗೂ ಕೂಡ ಅಲ್ಲಿ ಆಗುವಂತ ಬೋರ್ಡ್ ನ ರೆಸೊಲ್ಯೂಷನ್ ಇರ್ಬೋದು, ಅಲ್ಲಿದ್ದಂತ ಅಧಿಕಾರಿಗಳು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ಇರ್ತಾರೆ. ಅದು ಮುಂದಿನ ಹಂತದಲ್ಲಿ ಆಗುತ್ತೆ. ಈಗ ಇರುವಂತದ್ದು ಒಂದಷ್ಟು ಏನ್ ದೂರುದಾರರು ಇರ್ತಾರೆ ಅವರ ಹೇಳಿಕೆಯನ್ನು ಕೂಡ ಪಡ್ಕೋತಾರೆ, ಅವ್ರ ಹತ್ರ ಇರುವಂತ ದಾಖಲಾತಿಗಳನ್ನು ಕೂಡ ಆ ಲೋಕಾಯುಕ್ತ ಪೊಲೀಸರು ಪಡ್ಕೋತಾರೆ. ಅದಲ್ದಲೆ ಕೂಡ ಅವರು ಕೂಡ ಸರ್ಕಾರದಿಂದ ಮೂಡದಿಂದ ಕೆಲ ದಾಖಲಾತಿಗಳನ್ನ ಕೇಳ್ಕೋತಾರೆ. ಅದಾದ್ಮೇಲೆ ಸಂಬಂಧಪಟ್ಟಂತ ಅವ್ರನ್ನೆಲ್ಲವೂ ಕೂಡ ಹೇಳಿಕೆ ಪಡ್ಕೊಂಡ ನಂತರ ನೋಟಿಸ್ ಅನ್ನು ಯಾರ್ಯಾರು ಈಗ ಅದಕ್ಕೆ ಸಂಬಂಧಪಟ್ಟಂತೆ ಎಫ್ I R ನಲ್ಲಿ ಇರುವಂತವ್ರಿಗೆ ಕೂಡ ನೋಟಿಸ್ ಅನ್ನು ಕೊಟ್ಟು ಅವರ ಹೇಳಿಕೆಯನ್ನು ಕೂಡ ಪಡ್ಕೊಳ್ಳುವಂತದ್ದು. ಈಗ ಸದ್ಯಕ್ಕೆ ಇವತ್ತು ಅಂದ್ರೆ ಈ ಲೋಕಾಯುಕ್ತ ಪೊಲೀಸರು ಬೆಳಗ್ಗೆ ಹತ್ತು ಗಂಟೆಯಿಂದ ಐದೂವರೆವರೆಗೂ ಏನು ಈ ಒಂದು ಸಂಬಂಧಪಟ್ಟಂಗೆ ಟೈಮ್ ಇದೆ, ಅದರೊಳಗಡೆ ಕೂಡ ಎಫ್ I R ಅನ್ನ ದಾಖಲು ಮಾಡ್ಕೊಂಡು ಮುಂದಿನ ಹಂತದ ಕ್ರಮ ಕೈಗೊಳ್ಳೋಕೆ ಎಲ್ಲಾ ರೀತಿಯ ಸಿದ್ಧತೆ ಮಾಡ್ಕೋತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಇನ್ನು ಉಳಿದಂತೆ ಏನು ಈ ಒಂದು ಕಾಯ್ದೆಯಡಿ ಯಾವ ಕಾಯ್ದೆಯಡಿ ನಾವು ತನಿಖೆ ಮಾಡಬೇಕು ಅನ್ನೋ ಒಂದು ಗೊಂದಲ ಇತ್ತು. ಅದಕ್ಕೆ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಅದಕ್ಕೆ ನಿವಾರಣೆ ಆಗಿದೆ. ಏನು ನ್ಯಾಯಾಧೀಶರು ಕೊಟ್ಟಿದ್ರು ಅಂತ ಹಿಂದೆ ಆರ್ಡರ್ ಮಾಡಿದ್ರು ಒನ್ ಫಿಫ್ಟಿ ಸಿಕ್ಸ್ ಅಡಿಯಲ್ಲಿ ಕೂಡ ಏನು ನೀವು ಮಾಡ್ಕೋಬೇಕು ತನಿಖೆ ಅನ್ನೋದು ಏನು ಸೂಚನೆ ಕೊಟ್ಟಿದ್ರು ಅದರಂತೆ ಇವರು ಮಾಡ್ಕೊಳ್ಳೋಕೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಕ್ಕಿದೆ ರಂಗನಾಥ್.
ಎಸ್ ಕಿರಣ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ, ಇನ್ನಷ್ಟು ನಿಮ್ಮಿಂದ ನಾನು ಮಾಹಿತಿ ಪಡಿತೀನಿ. ಒಂದು ಸಂಗತಿ ಇಲ್ಲಿ ಹೇಳಲೇಬೇಕು. ಈಗ ಈ ಹಂಗು ಹಿಂಗು ಸುತ್ತರಿದು ಇದೇನಾದರೂ ಸಿ ಬಿ ಐ ತನಕ ಬಂದ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಸಿ ಬಿ ಐ ತನಕ ಬರುತ್ತೆ ಅನ್ನೋದಾದರೆ ಅದಕ್ಕೆ ಈಗಲೇ ಮುಂಜಾಗ್ರತೆ ಕ್ರಮವನ್ನು ವಹಿಸಬೇಕು. ನೋಡಿ, ಅನಿವಾರ್ಯತೆಯೇ ಅನ್ವೇಷಣೆಗೆ ಕಾರಣ ಅನ್ನುವಂಥ ಮಾತಿದೆ. ಇಲ್ಲ, ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದರೆ ಭಯವೂ ಕೂಡ ಅನ್ವೇಷಣೆಗೆ ಕಾರಣ ಆಗುತ್ತೆ. ಈಗಾಗಲೇ ಈ ಬಂಗಾಳ ಯಾವ ಹಾದಿ ಹಿಡಿದಿದೆ, ತಮಿಳುನಾಡು ಯಾವ ಹಾದಿ ಹಿಡಿದಿದೆ, ಅದೇ ಹಾದಿಯನ್ನು ಕರ್ನಾಟಕ ಏನಾದರೂ ಹಿಡಿತಾ ಇದೆಯಾ? ಯಾಕಂದರೆ ಈಗ ರೂಲ್ಸ್ ಹೆಂಗಿದೆ ಹೇಳಿ, ಒಂದೋ ಕೋರ್ಟ್ ಆದೇಶ ಕೊಡಬೇಕು ಸಿ ಬಿ ಐ ತನಿಖೆ ಆಗಬೇಕು ಅಂತ, ಇಲ್ಲ ಅಂತಂತಂದರೆ ಸಂಬಂಧಪಟ್ಟಂಥ ಸರ್ಕಾರ ಎಸ್ ನೀವು ಸಿ ಬಿ ಐ ತನಿಖೆ ಮಾಡಬಹುದು ಅಂತ, ರಾಜ್ಯದಲ್ಲಿ ಯಾರ ವಿರುದ್ಧನಾದರೂ ನೀವು ಸಿ ಬಿ ಐ ತನಿಖೆ ಮಾಡಬೇಕು ಅಂದರೂ ಕೂಡ ಸರ್ಕಾರದ ಪರ್ಮಿಷನ್ ಬೇಕಾಗುತ್ತೆ. ಆದರೆ ಈಗ ನೋಡಿ ಹೆಂಗೆ.